ಅಲ್ರಿ, ನಾ ಫೋನ್ ಹಚ್ಚನಾರೇ ಬರ್ಬೇಕಿಲ್ರಿ. ನಂಗೆ ಕರ್ಸ್ಕೊಳಿದ್ರ ಕರ್ಸ್ಕೊತಿದ್ದೆ ನಾನು. ನೀವು ಹಿಂಗೆ ಹೇಳಾರ್ದು ಕೇಳಾರ್ದೆ ಒಮ್ಮೆ ಸಡನ್ ಹೆಂಗೆ ಬಂದ್ರೆ? ಅದು ಬಿಡ್ರಿ, ಆಜು ಬಾಜುದವ್ರು ನೋಡಿದ್ರಂದ್ರೆ ನನ್ನ ಗಂಡ ಹೇಳಾರ್ದು ಕೇಳಾರ್ದು ಬಂದ್ಬಿಟ್ರೆ ಎಲ್ಲ ಸಮಸ್ಯೆ ಆಕ್ಕವ್ರಿ. ಅದ್ರಾಗ ನೀವು ಹಗ್ಲತ್ ಬರಾಕ್ ಹೋಗ್ಬೇಡ್ರಿ, ನಂಗೆ ಸರಿ ಅನ್ಸುದಿಲ್ರಿ, ನೈಟೇ ಬರ್ರಿ.
ಏನು ಮಾಡ್ತಾಳೋ ಏನು ಸುದ್ದಿ, ಬಾಕ್ಲ ತೆಗಿತಾಳಿಲ್ಲಪ್ಪ.
ಯಾರು ಬಂದ್ರ ಇಂಥ ಮಟ ಮಟ ಮಧ್ಯಾಹ್ನ ನಮ್ಮ ಮನೆಗೆ ಯಾರ್ಯಾರೇ ಬರ್ತಾರ? ಬಾಗ್ಲ ತೆಗಿದ್ ಬೇಡ, ಯಾರೇ ಕಳ್ರಿ ಇದ್ರ ಕಿಟಕಿಯಾಗ ನೋಡ್ತೀನಿ ತಗೋ. ಯಾರೀ?
ನಾ ರೀ ಟಿ ವಿ ರಿಪೇರಿ ಮಾಡವದೀನಿ, ಬಾಕ್ಲ ತೆಗೀರಿ, ನಿಮಗೆ ಭೇಟಿ ಆಗ್ಬೇಕಂತೇಳಿ ಬಂದಿದ್ದೆ.
ಅಪ್ಪ ಇವಾರೇ ಬಂದಾನ, ನನ್ನ ಗಂಡನೂ ಮನ್ಯಾಗಿಲ್ಲ. ಒಳಗೆ ಕರೀಲಿ? ಬೇಡ ಬೇಡ, ಮೊನ್ನೆನೇ ಅರ್ತಲ್ಲ ನನ್ನ ಗಂಡಗೆಲ್ಲ ಗೊತ್ತಾಗೈತಿ, ಲಪ್ಡ ಆಗೈತಿ. ಈಗ ಹೆಂಗೆ ಮಾಡಲಿ? ನೀವು ಒಳಗೆ ಕರೀಲೋ ಬೇಡ, ಕಳಿಸ್ಬಿಡ್ಲಿ? ನಾ ಬಾಗ್ಲ ತೆಗಿಯೋದಿಲ್ರಿ, ನೀವು ಹೋಗ್ಬಿಡ್ರಿ.
ಇವ್ರ ಎರಡೇ ನಿಮಿಷ ಬಾಕ್ಲ ತೆಗೀರಿ. ಅದೇ ಟಿ ವಿ ರಿಪೇರಿ ಹೇಳಿದ್ರಲ್ಲ, ಫ್ರೀ ಒಳಗೆ ಟಿ ವಿ ರಿಪೇರಿ ಮಾಡಿ ಕೊಟ್ಟು ಹೋಗ್ತೀನಿ ನಾನು ನಿಮಗೆ. ತೆಗೀರಿ ಬಾಕ್ಲ, ಎರಡು ನಿಮಿಷ ತೆಗೀರಿ.
ಬ್ಯಾಡ್ರಿ, ನೀವು ಹೋಗ್ಬಿಡ್ರಿ. ಯಾಕಂದ್ರ ಮೊನ್ನೆ ನೀವು ಒಳಗೆ ಬಂದಿದ್ದಕ್ಕೆ ಅಷ್ಟೆಲ್ಲ ಸಮಸ್ಯೆ ಆಗೈತ್ರಿ. ಅದ್ರಾಗ ನನ್ನ ಗಂಡ ಟಿ ವಿ ರಿಪೇರಿ ಮಾಡಕ್ಕೆ ಬ್ಯಾರೆಯವ್ರಿಗೆ ಕೊಟ್ಟಾರ್ರಿ. ನೀವು ಮತ್ತೆ ಒಳಗೆ ಬಂದ್ರೆ ಸಮಸ್ಯೆ ಆಗೋದು ಬ್ಯಾಡ್ರಿ, ನೀವು ಹೋಗ್ಬಿಡ್ರಿ. ಮೊದಲೇ ನನ್ನ ಗಂಡ ಬರೋ ಟೈಮ್ ಆಗೈತ್ರಿ.
ಒಂದು ಎರಡೇ ನಿಮಿಷ ತೆಗೀರಿ ಬಾಕ್ಲ, ಹಂಗ್ಯಾಕೆ ಮಾಡತ್ತೀರಿ? ನಾಚಲತ್ತೀರೇನು? ನಾನು ನಿಮ್ಮ ಜೊತೆ ಮಾತಾಡಿ ಹೋಗ್ಬೇಕಂತೇಳಿ ಬಂದೀನಿ ರೀ, ತೆಗೀರಿ ಬಾಕ್ಲ.
ಹೌದ್ರಿ? ಹಂಗಂದ್ರೆ ನೀವು ಎರಡೇ ನಿಮಿಷ ಮಾತಾಡಿ ಹೋಗ್ಬಿಡ್ಬೇಕ್ರ? ಈಗ ಹೇಳಾತಿ ನಾ ನಿಮಗೆ.
ಅಲ್ರಿ, ಎಷ್ಟು ಲೇಟ್ ಮಾಡಾಕ್ತೀರಿ ನೀವು ಬಾಕ್ಲ ತೆಗಿಯಾಕ? ಅಲ್ಲ, ನಿಮ್ಮ ಟಿ ವಿ ಫ್ರೀ ಒಳಗೆ ರಿಪೇರಿ ಮಾಡಿ ಕೊಡ್ತೀನಿ ಅಂದಿದ್ನಲ್ರಿ ನಾ.
ನೀವು ಫಸ್ಟ್ ಒಳಗರೆ ಬರ್ರಿ, ಮತ್ತು ನನ್ನ ಗಂಡ ಬಂದಂದ್ ಮತ್ತೆ ಅದನ್ನು ಜಗಳಾನಿ.
ನಾ ಹೇಳಿದ್ದಿಲ್ಲ ರೀ ಮೊನ್ನೆ, ನಿಮ್ದು ಡಿಸ್ಪ್ಲೇ ಹೋಗೈತಿ, ಡಿಸ್ಪ್ಲೇ ತಂದು ಹಾಕಿ ಕೊಡ್ತೀನಿ ಅಂತ ಹೇಳಿ.
ಬ್ಯಾಡ್ರಿ, ಅದು ನನ್ನ ಗಂಡ ಬ್ಯಾರೆಯವ್ರಿಗೆ ಕೊಟ್ಟಾರಿ.
ಹೌದ್ರಾ?
ಹಾಂ ರೀ.
ಅಲ್ರಿ, ಫ್ರೀ ಒಳಗೆ ಮಾಡಿ ಕೊಡ್ತೇನೆ ರೀ ನಾ ಟಿ ವಿ ರಿಪೇರಿ.
ಬ್ಯಾಡ ಬ್ಯಾಡ್ರಿ, ನನ್ನ ಗಂಡ ಈಗ ಬ್ಯಾರೆಯವ್ರಿಗೆ ಕೊಟ್ಟಾರ, ಮತ್ತು ನಾ ಏನಾರೇ ನಿಮ್ಮ ಕಡೆ ಮಾಡ್ಸೇನಂತ ಗೊತ್ತಾದ ತಿಳ್ಕೊರಿ, ನನ್ನ ಸೈನ್ ಹೊಡೆದು ಬಿಡ್ತಾನ ಅವ ಮೊದ್ಲೇ. ಅಲ್ರಿ, ನೀವು ಹೇಳಾರ್ದೆ ಕೇಳಾರ್ದೆ ಯಾಕೆ ಬರ್ತೀರಿ ನಮ್ಮ ಮನೆಗೆ? ಫೋನಾರ ಹಚ್ಚಿ ಬರ್ಬೇಕಲ್ರಿ ನನಗೆ.
ನಾ ಫೋನ್ ಹಚ್ಚೇ ಹಚ್ಚೇನ್ರಿ ನಿಮಗೆ, ನೀವು ಫೋನೇ ರಿಸೀವ್ ಮಾಡಕ್ಕೆ ತಯಾರಿಲ್ಲ. ನನ್ನ ನಂಬರ್ ಸೇವ್ ಮಾಡ್ಕೊಂಡ್ರಿ ಇಲ್ಲ?
ಸೇವ್ ಮಾಡೀನ್ರಿ ನಾ ನಿಮ್ಮ ನಂಬರ್. ನೀವು ಫೋನ್ ಹಚ್ಚಿದ್ದು ನೋಡೀನ್ರಿ ನಾ. ಬೇಕಂತ ನಾನೇ ಫೋನ್ ಎತ್ತಿಲ್ರಿ. ನೀವು ಟಿ ವಿ ರಿಪೇರಿ ಮಾಡೋರು ಅದಿರತ್ತೆ ಸೇವ್ ಮಾಡೇನ್ ನಾ.
ಅಂದ್ರೆ ನೀವು ಫೋನ್ ರಿಸೀವ್ ಮಾಡಲ್ಲ ಅನ್ನಂಗೆ ಆಯ್ತು ನಂದು. ಹಂಗಂದ್ರೆ ಹೆಂಗೆ ರೀ? ನೋಡಿರಿ, ಅವತ್ತಿನ ದಿನ ನೀವು ನನಗೆ ನಿಮ್ಮ ಹೆಸರು ಹೇಳಿದ್ರಿ, ನನ್ನ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡಿದ್ರಿ, ನೀವೇ ಹೇಳಿದ್ರಿಲ್ಲ ನನಗೆ ನನ್ನ ಗಂಡ ಗಿಡ್ಡದನ, ಅವ್ನ ಮ್ಯಾಗ ಮನಸ್ಸಿಲ್ಲ ಅಂತ ಹೇಳ್ಕಂದ್ರೆ ಅದಕ್ಕೆ ನನಗೂ ಎಲ್ಲಿ ಕನ್ಯಾ ಸಿಕ್ಕಿಲ್ಲ ರೀ ಇನ್ನು. ಅದಕ್ಕಲ್ಲಿ ನಾನು ನಿಮಗೆ ಮೆಚ್ಚಿ ನಿಮ್ಮ ಮನೆ ತನಕ ಬಂದೀನಿ. ಏನು ಹೇಳ್ರಲ್ಲ, ಮಾತಾಡ್ರಲ್ಲ, ಹಂಗೆ ಯಾಕೆ ಮಾಡತ್ತೀರಿ?
ಅಲ್ರಿ, ನಾ ಫೋನ್ ಹಚ್ಚನಾರೇ ಬರ್ಬೇಕಿಲ್ರಿ. ನಂಗೆ ಕರ್ಸ್ಕೊಳಿದ್ರ ಕರ್ಸ್ಕೊತಿದ್ದೆ ನಾನು. ನೀವು ಹಿಂಗೆ ಹೇಳಾರ್ದು ಕೇಳಾರ್ದೆ ಒಮ್ಮೆ ಸಡನ್ ಹೆಂಗೆ ಬಂದ್ರೆ? ಅದು ಬಿಡ್ರಿ, ಆಜು ಬಾಜುದವ್ರು ನೋಡಿದ್ರಂದ್ರೆ ನನ್ನ ಗಂಡ ಹೇಳಾರ್ದು ಕೇಳಾರ್ದು ಬಂದ್ಬಿಟ್ರೆ ಎಲ್ಲ ಸಮಸ್ಯೆ ಆಕ್ಕವ್ರಿ. ಅದ್ರಂಗೆ ನೀವು ಹಗ್ಲತ್ ಬರಾಕ್ ಹೋಗ್ಬೇಡ್ರಿ, ನಂಗೆ ಸರಿ ಅನ್ಸುದಿಲ್ರಿ, ನೈಟೇ ಬರ್ರಿ.
ನೈಟ್ ರೀ? ಮೊದಲರಿ ಹೇಳ್ಬೇಕಿಲ್ಲ ರೀ ನೀವು. ನೈಟ್ ಬರ್ತಿದ್ನಲ್ಲ ನಾ, ನನಗೇನು ಗೊತ್ತು ನೀವು ನೈಟ್ ಬಾತೀರ ಅಂತ ಹೇಳಿ. ನಾನು ನಿಮಗೆ ಫೋನ್ ಹಚ್ಚಿದೆ ಹಚ್ಚಿದೆ, ನೀವು ಫೋನೇ ಎತ್ತಕ್ತಾ ಇರಲಿಲ್ಲ. ಅದಕ್ಕಲ್ಲಿ ನಾ ಈ ಕಡೆ ಬೇರೆ ಕಡೆ ಟಿ ವಿ ರಿಪೇರಿ ಮಾಡಕ್ಕೆ ಹೊಂಟಿದ್ದೆ ರೀ. ನೀವು ಮನ್ಯಾಗ ಅದಿರೇ ಇಲ್ಲ, ಏನು ಮಾಡಾಕ್ತೀರ ಅಂತೇಳಿ ನೋಡಿ ಹೋಗ್ಬೇಕಂತೇಳಿ ನಿಮ್ಮ ಮನೆ ಕಡೆ ಬಂದೇನ್ರಿ ನಾ. ಅದಕ್ಕೆ ನೈಟ್ ತೊಗೊಂಡು ಏನು ಮಾಡ್ತೀರಿ ಬಿಡ್ರಿ, ಡೇದಾಗ ಮಾತಾಡೋಣತ್ತ. ಏನಂತೀರಿ?
ಡೇನಾಗ ರೀ? ಡೇನಾಗ ಬ್ಯಾಡ್ರಿ, ನಂಗೆ ನಾಚಿಕೆ ಬರ್ತೈತೆ ರೀ. ನಾ ಸಂಜೆಗೆ ಫೋನ್ ಹಚ್ತೀನಿ ರೀ, ನೀವು ಹೋಗ್ಬಿಡ್ರಿ.
ಸಂಜೆಗೆ ಹಚ್ತೀರಿ?
ಹಾಂ ರೀ,
ನೀವು ಏನು ರೀ ಹಚ್ತೀನಿ ಹಚ್ತೀನಿ ಅಂತೇಳಿ ಎರಡು ವಾರ ಆಯ್ತು ರೀ, ಫೋನೇ ಹಚ್ಚಕ್ತಾ ಇರಲಿಲ್ಲ. ನಿಮ್ಮದೇ ಹಾದಿ ಕಾಯ್ಕೋತ ಹಾದಿ ಕಾಯ್ಕೋತ ಕೂತಿದ್ದೆ ನಾ. ಯಾವಾಗ ಹಚ್ಚೋರು ನೀವು ಫೋನ್?
ನಾ ಹಚ್ತೀನಿ ರೀ, ನೀವು ಫಸ್ಟ್ ಇಲ್ಲಿಂದ ಹೋರಿ, ಯಾಕೋ ನಂಗೆ ಭಾಳ ಎದೆ ಒಡ್ಕೊಳತೈತ್ರಿ.
ಹಾ, ನಮ್ಮ ಮನೆ ಮುಂದೆ ಇಂಥ ದೊಡ್ಡ ಬೈಕ್ ಯಾರ್ದು ಮಾರೇ ಇದು? ಪೂ, ನಮ್ಮ ಮನೆ ಯಾರೇ ಹೊಕ್ಯಾರೇನ? ಇಂಥ ದೊಡ್ಡ ಬೈಕ್ ಯಾರ್ದು ಇಲ್ಲ ನಮ್ಮ ರಿಲೇಷನ್ ಒಳಗ. ನೋಡ್ತೀನಿ ಅಂದ್ರೆ ಯಾರೇ ಬಂದಿರ್ಬೇಕು. ಪೂ, ಇಂಥ ದೊಡ್ಡ ಬೈಕ್. ಹಾ, ನಮ್ಮ ಮನೆಗೆ ಹೋಗಿ ಗುಡ್ಡಿ ಹಾಕ್ಯದಪ್ಪ.
ನನ್ನ ಗಂಡ ಬಂದ ಅನ್ಸತ್ರಿ, ಹೆಂಗೆ ಮಾಡೋದು ಈಗ? ಬರ್ರಿ,
ಎಲ್ರಿ
ಇಲ್ಲಿ ಇಲ್ಲಿ ಒಳಗೆ ಇರ್ಬಿಡ್ರಿ ನೀವು, ಹೋರಿ.
ಒಳಗೆ ಕುಂದ್ರಿ.
ಹಾಂ ರೀ, ಹೋರಿ, ಅಲ್ಲೇ ಇರ್ರಿ, ಹೊರಗೆ ಬರಾಕ್ ಹೋಗ್ಬ್ಯಾಡ್ರಿ. ನಾ ಹೇಳುತನ ಹೊರಗೆ ಬರಬೇಡ್ರಿ. ವಾ
ಇಟ್ಟು ಲೇಟ ಬಾಗಲ ತೆಗಿಯಾಗ ತೆಗಿ ಪಾಟ್ನಿ.
ಹಾ ರೀ, ಬಂದೆ, ತೆಗ್ದೆ ರೀ, ಬರ್ರಿ.
ಹೇ, ಬಾಗಲ ಯಾಕೆ ತೆಗಿಯಲಾಗಿನಿ?
ಹಾ, ಅದು ಒಳಗೆ ಕಿಚನ್ ಆಗಿದ್ದೆ ರೀ.
ಮತ್ತ ಅದು ಗಾಡಿ ಯಾರ್ದು? ಮುಂದಿನ ನಮ್ಮ ಮನೆ ಮೇಲೆ ಹೆಚ್ಚಾರಲ್ಲ, ನಮ್ಮ ಮನೆ ಮೇಲೆ ಹೆಚ್ಚಾರ ನೋಡಿ ದೊಡ್ಡ ಬೈಕ್.
ಯಾವ್ದ್ರಿ? ನಮ್ಮ ಮನೆ ಮೇಲೆ ರೀ?
ಹಾ,
ಅದು ರೀ, ಮುಂದಿನ ಮನೆಯವ್ರದ್ದು ಇದ್ರಿ.
ಮುಂದಿನ ಮನೆಯವ್ರು ಯಾರ್ದು? ಮುಂದಿನ ಮನೆಯವ್ರು ಇದ್ರ ಮುಂದಿನ ಮನೆಗೆ ಹಚ್ತಾರ. ನಮ್ಮ ಮನೆಗೆ ಹೆಚ್ಚಾರದು ಹೊಸ ಗಾಡಿ ಇದ್ದಂಗ ಅದ.
ಅದು ರೀ, ಅವ್ರ ಮನೆ ಮುಂದ ಕಾರ್ ನಿಂತಿದ್ರು, ಕಾರ್ ಪಾರ್ಕಿಂಗ್ ಮಾಡಿದ್ರ, ಅಲ್ಲಿ ಜಾಗ ಇರ್ಲಿಲ್ಲ, ಅದಕ್ಕೆ ನಮ್ಮ ಮನೆ ಮುಂದೆ ಹಚ್ಚಿರ್ಬೇಕ್ರಿ.
ಯಾರೇ ಬಂದಾರ ಏನಿಲ್ಲಿ?
ಇಲ್ಲ ಯಾಕೆ ಬರ್ತಾರಿ? ಯಾರು ಬರ್ತಾರಿ?
ಮತ್ತ ಯಾರ್ದದ ಬೈಕ ನಮ್ಮ ಮನೆ ಬಲ್ಲಿ ಯಾಕೆ ಹಚ್ಚಾರ ಅವ್ರು?
ಬೈಕ್ ಹೇಳಾತೀನಲ್ರ, ಮನ್ ಮುಂದಿನ ಮನೆಯವ್ರದೈತದ.
ಏ, ಮುಂದಿನ ಮನೆಯವ್ರದು ಬೈಕ್ ಇಲ್ಲ, ಅವ್ರು ಕಾರ್ ಇಷ್ಟೇ ಅದ.
ಅದ್ ಬಿಡ್ರಿ, ನೀವು ಚಾ ಕುಡಿತೀರೇನ್ರಿ?
ನಾ ಚಾಗಿ ಎಲ್ಲ ಮಾಡಿ ಬಂದಿನ, ಹಿಂಗ್ಯಾಕ್ ಮಾಡತ್ತಿ?
ಹಾಲ್ರಿ? ಆ, ಏನ್ ಮಾಡೋಣ? ಇಲ್ಲ, ಹಾಲ್ ಕುಡಿತೀರೇನ್ ಬೋಸ್ಟ್ ಕುಡಿತೀರಿ?
ಹಾಲಿಗಿಲ್ಲ ಏನು ಬೇಡ, ಊಟ ಮಾಡೋಗ.
ಅಡ್ಗಿ ಗಿಡ್ಗಿ ಮಾಡು ಹೋಗು.
ಊಟ ಮಾಡ್ರಿ. ಅಡ್ಗಿ ರೀ?
ಹಾ ಅಡ್ಗಿ ಮಾಡ.
ಹಾ ಹಾ ಮಾಡ್ತೀನಿ ರೀ.
ಈ ರೂಮ್ದಾಗ ಮುಕ್ಕೋತೀನಿ ನೋಡ.
ಏ ಬ್ಯಾಡ್ರಿ, ಇಲ್ಲಿ ಕೂಡ್ರಿ.
ಯಾಕ ನಾ ನಿದ್ದೆ ಬರತ್ತದ ನನಗೆ?
ಹಂಗ ಇಲ್ರಿ, ನೀವು ರೂಮ್ನಾಗ ಕೂತಿರ ಮತ್ ನಂಗ್ ಬ್ಯಾಸ್ರ ಆಕೈತ್ರಿ ಅಡ್ಗಿ ಮಾಡಾಗ. ನೀವು ಅಲ್ಲೇ ಬರ್ರಿ, ನನ್ ಜೋಡಿ ನಿಂಡ್ರ ಬರ್ರಿ ರೀ.
ಅಡ್ಗಿ ಮಾಡಾಕ ನಿನ್ ಜೋಡಿ ಯಾಕ, ನಾ ಇಲ್ಲಿ ಮುಕ್ಕೋತೀನಿ ಹೇಳ.
ಇಲ್ರಿ, ನಂಗ್ ಬ್ಯಾಸ್ರ ಆಕೈತಿ ಒಬ್ಬೇಕೀಗ. ನೀವು ನನ್ ಜೋಡಿ ಅಲ್ಲಿ ಕುಂಡ್ರಿ.
ನಾನು ಏನು ತಿಂಡಿ ಯಾಕೆ ಮಾಡತ್ತಾಳ? ಎಂದೂ ಗಾಬರ ಗಾಬರಿ ಮಾಡಲ್ಲ, ಇವತ್ತೇನೋ ಮಾಡಕತ್ತಾಳ ಈಕಿ. ಒಟ್ಟು ಇವತ್ತು ಲಕ್ಷ ಇರ್ಬೇಕು.
ವಾ, ನನ್ ಗಂಡ ಬ್ಯಾಡ್ರಿ ಬಂದಾನ. ನಾವೇನಾರ ಇಬ್ರು ಅವ್ನ ಕೈಯಾಗ ಸಿಕ್ವಿ ಅಂದ್ರ ಇಬ್ರಿಗೆ ಕಡ್ದು ಹೆಡ್ಗಿನೇ ತುಂಬ್ತಾನ. ಅದಕ್ಕೆ ಚುಮ್ ಕಿಲಿ ಹಾಕ್ಬಿಡ್ತೀನಿ ಆ ರೂಮಿನ.
ಕಿಲಿ ಹಾಕಾಕತ್ತೆ?
ಅದು ರೀ ರೀ ಒಳಗ ರೂಮ್ನಾಗ ಬೆಳ್ಳಿ ಬಂಗಾರ ಬಾಳ ಇಟ್ಟಿನಲ್ರಿ, ಅದ್ರ ಕಳ್ರ ಕಾಟನು ಬಾಳ ಆಗೈತ್ರಿ.
ಹಾ ಹಾ
ಅದ್ರ ಸಂಬಂಧ ಅವ್ರ ಹೌಳಿ ಸಂಬಂಧ ಏನ್ ಮಾಡತ್ತೀನ್ರಿ, ಕಿಲಿ ಹಾಕಿ ಇಡಾತೀನ್ರಿ.
ನೀ ಏನ್ ಶಣೆ ಹತ್ತಾಳ ಅಡಿಗೆ ಮಾಡೋಗ್ ನೀ.
ಹಾ ರೀ. ಹಾ ಹಾ ರೀ.
ಕಿಲಿ ಚಂದಾಗಿ ಹಾಕಿಲ್ಲದ?
ಚಂದ ಹಾಕಿ ನಗರ್ ಬಿಗುತೈತ್ರಿ.
ಹಾ ಆಯ್ತಾಳ.
ಹಾ ರೀ, ನಾ ಅಡ್ಗೆ ಮಾಡ್ತೀನ್ರಿ, ನೀವು ಕೂಡ್ರ.
ಹಾ ಅಡಿಗೆ ಮಾಡೋಗ್ ನೀ.
ಹಾ
ಇವನು ಶನಿ ಅದಾಳು ಮರೆ, ಬಂಗಾರ ತಿಟ್ಟು ಇವತ್ತು ಕಿಲಿ ಹಾಕ್ಬಿಟ್ಟ ಅವನು ಕಾಳ್ರ ಬರ್ತಾರತ್ತ. ಕರೆಕ್ಟ್ ಮಾಡ್ಯಾಳ ಅಂದಂಗೆ ತಿಳಿಯಲಾಗ್ಯದ. ಅದು ಬೈಕ್ ಯಾರ್ದು? ಏನರ ಮಾಡಿ ಪತ್ತೆ ಹಚ್ಬೇಕು.
ರೀ, ತಗೋರಿ ನೀರ್.
ಆಯ್ತ.
ಮನೆಗೆ ಯಾರದಿರವ?
ಹ್ಞೂ ಸಾಂಬುಗಳು ಬಂದ್ರಪ್ಪ.
ಶಂಭು.
ಸಾಂಬುಗಳ ಕೊಡ್ರಲ್ಲ.
ಏನ ಪಾದ ಆತಗೋ, ಆಶೀರ್ವಾದ ಆಲಪ್ಪ.
ಪಾದಾರಿ
ಏ ಏನ್ ಮಾಡತ್ತಿ?
ದರ್ಶನ ಮಾಡತ್ತೀನ್ರಿ.
ಎದರ್ದ ಲಿಂಗ ನನ್ ಕಡೆ ಐತೆನೆ?
ಇದು ರೀ ಲಿಂಗಿಂದ್ರಿ. ಹಾಂ ರೀ.
ದರ್ಗ ಕೊಡಾಕೈತು ಅಮ್ಮಪ್ಪ.
ದರ್ಭ ಗುಡಿಯಾಗ ಐತ್ರಿ.
ಹಾ ಮತ್ತೆ ಗಂಟಿನ ಯಾವತ್ತೂ ಮರಕ್ ಬರಲ್ಲ, ಇಟ್ಕೊಂಡೇ ಬರ್ತೀನಿ.
ಹೌದು ಗಂಟಿ ರೀ. ಹಾಂ ರೀ. ಹ್ಞೂ ಎಲ್ಲಿ ಐತ್ರಿ ತೋರ್ಸರ?
ಅದು ನಿಮ್ಮಂತರ ಕೈಯ ಕೊಡಲ್ಲ ನಾವು, ಹೆಣ್ಮಕ್ಳ ಕೈಯ ಕೊಡ್ತೀವಿ.
ಹಾಂ
ನೋಡ್ತೀನ?
ಹಾಂ
ಹರ ಹರ ಶಂಭು, ಹರ ಹರ ಶಂಭು ಹಿಡಿಯವ. ಹಾ
ರೀ, ಇಲ್ಲ ಐತ್ರಿ.
ಗಂಟಿ ಅವ್ರ ಕೈ ಕೊಟ್ರೆ ನಾವೇನು ಮಾಡಮ್ರಿ? ಹಾಂ
ನೀವು ಇಟ್ಟೆ ಕುಂದಿರೋದು ಗಂಟಿ ಯಾವತ್ತೂ ನಾ ಮರಕ್ ಬರಲ್ಲ, ಇಟ್ಕೊಂಡೇ ಬಂದಿರ್ತೀನಿ.
ಹಾಂ ಹಾಂ ರೀ.
ಹಾ ನಂದು ಗಂಟಿ ನೋಡೋದು. ಹರ ಹರ ಶಂಭು ಶಂಭು.
ಸ್ವಾಮಿಗಳ ಎಂದೂ ಬರ್ಲಾರೋರು ಇವತ್ತು ನಮ್ಮ ಮನೆಗೆ ಯಾಕೆ ಬಂದಿರ್ರಿ?
ಈ ಮನ್ಯಾಗ ದೊಡ್ಡ ಸಮಸ್ಯೆ ಐತಿ ಐತಿ.
ಸಮಸ್ಯೆ ಐತ್ರಿ.
ಹಾ ನಾ ಯಾರ ಮನೆ ಕಾಲ್ ಹಿಡಿತೀನಿ ಆ ಮನ್ಯಾಗ ಉದ್ದ ಬಿಡ್ತದ.
ಓ ಉದ್ದ ಆತದ್ರಿ?
ಹಾ
ಅಯ್ಯಪ್ಪೋ, ಹಂಗಾದ್ರ
ಸ್ವಾಮಿಗಳ
ಹರ ಹರ ಶಂಭು ಉದ್ದ ಅಕ್ಕವ.
ಹಂಗಾದ್ರ ಮನಿ ಉದ್ದ ಆತದ್ರಿ?
ಸ್ವಾಮಿಗಳ ಉದ್ದ ಆಗ್ತದ್ರಿ ಅಂದ್ರಿ?
ಹಾ ಅಂದ್ರ ಉದ್ದ ಆಗ್ಬಿಡ್ತದ ಒಮ್ಮಳಿಗೆ. ನಿಮ್ದ್ ಉದ್ದಾರ ಆಕೈತಿ ನಂದು ತಲಿದ ಹೋದ್ ನೋಡಿದ್ರ.
ಉದ್ದ ಆಗ್ತದೇನ್ ಉದ್ದಾರ ಆಕೈತ್ರಿ?
ಹಾ ಗಂಟಿ ಬೇಕೇನ್ರಿ ಕೈಯಾಗ?
ಉದ್ದಾರ ಆಕೈತ್ರಿ.
ನಾ ಏ ಗಂಟೆ ಯಾವತ್ತು ನಾನು ಬರಲ್ಲ, ನನ್ನ ಕಡೆನೇ ಇರ್ತೈತೆ ತುಂಬಾ.
ಹಾ ಎಲ್ಲೈತ್ರಿ?
ಇಲ್ಲ ಐತಿ ಇಲ್ಲ ಐತಿ. ಹರ ಹರ ಶಂಭು.
ಹಾ ಅದಕ್ಕೆ. ಹಾ ಸ್ವಾಮಿಗಳ ಏನ ಘಟನೆ ಐತಿ ಅಂದ್ರಲ್ರಿ?
ಆ ನಿಮ್ಮಿಬ್ಬರ ಒಂದು ಪವಾಡ ತೋರಿಸ್ತೀನಿ ನಾ, ತೋರ್ಸ್.
ಹಾ ರೀ ಪವಾಡ್ರಿ.
ಹಾ ಇದು ನಾ ಇದಕ್ಕ ಬೆಳ್ಳಿ ಸ್ವಾಮಿ ಆತಾರ ನನಗ್ ಬೆಳ್ಳಿ ಸ್ವಾಮಿ.
ಹೌದೇನ್ರಿ?
ಹಾ ನಮ್ಗ ಒಂದೊಬ್ಬ ಭಕ್ತ ಅದಾನಲ್ಲಿ, ತೋರಿಸ್ತೀನಿ ನಿನಗ.
ಹಾ ಎಲ್ರಿ ಭಕ್ತ?
ಬಾಕಲ ತೆಗಿ ಹೇಳ್ತೀನಿ.
ಈ ಬಾಕ್ಲ ರೀ ಇಲ್ಲಿ.
ಹಾ ತೆಗಿ ಬಾಕಲ. ಐದ್ ನಿಮಿಷ ನಿಂದ್ರಿ ಬರೇ ರೌಂಡ್ ಮಾಡಿದ್ರ ತಗೋ ಭಕ್ತನೇ ಬರ್ತಾನ ಭಕ್ತನೇ.
ಸ್ವಾಮಿಗಳ ಇಲ್ಲಿ ಯಾರು ಭಕ್ತ ಬಂದಿಲ್ರಿ, ಯಾರು ಸ್ವಾಮಿಗಳು ಬಂದಿಲ್ರಿ. ಕೀಲಿ ಹಾಕ್ಯದ, ಕೀಲಿ ಹಾಕ್ಯಾಳ್ರಿ ನಾನು ಹೆಂಡತಿ.
ನನಗ್ ಬೆಳ್ಳಿ ಸ್ವಾಮಿ ಆತಾರ. ಬೆಳ್ಳಿ ಸ್ವಾಮಿ ಅಂದ್ರೆ ಏನ್ ತಿಳಿದೀನಿ, ತೋರ್ಸೇ ಬಿಡ್ತೀನಿ.
ಹೌದ್ರಿ?
ನಿನ್ನ ಮಕ್ಕಳಾಗ್ಯಾವ ಮಕ್ಕಳು?
ಹಾಂ ರೀ, ನನ್ನ ಮಕ್ಳು ಆಗಿ ಹಾಸ್ಟೆಲ್ಗೆ ಹಾಕೀನ್ರಿ ನಾನು.
ಸ್ವಾಮಿಗಳು ಒಂದೇ
ಹೌದಾ?
ಹಾಂ ರೀ.
ಸೆಕೆಂಡ್ ಇರ್ರಿ ಸ್ವಾಮಿಗಳು ರೀ, ಅಲ್ಲಿ ಒಳಗ ಬೆಳ್ಳಿ ಬಂಗಾರ ಅದಾವ್ರಿ, ಏನಾರಿ ಇವ್ರು ಕಳ್ತನ
ಹಾಂ, ಇಲ್ರಿ, ಅದೇ ಸ್ವಾಮಿಗಳ ಅಲ್ಲಿ ಒಳಗ ಬ ಬೆಳ್ಳಿ ಬಂಗಾರ ಅದಾವ್ರಿ.
ಹಾ
ಹೇಳ್ಬ್ಯಾಡ್ರಿ
ಹಾಂ, ಅದಕ್ಕೆ ನಾನು ಹೆಂಡ್ತಿ ಕೀಲಿ ಹಾಕ್ಯಾಳ್ರಿ.
ಹಾ ಅದು ಏನ್ರಿ ಇರ್ಲಿ, ಒಂದು ಭಕ್ತ ತೋರಿಸ್ತೀನ ಜಾಜೋಜನ್ ಜಾಜು.
ಹಾಂ, ಹೌದ್ರಿ, ಆಯ್ತು ಬರ್ರಿ ತೆಗಿಯಮ್ಮ.
ಹ್ಮ್, ನಿನಗೆ ಯಾರು ಮಕ್ಕಳಂದ್ರೆ ಹತ್ತು ಮಕ್ಕಳು ತೋರಿಸ್ತೀನಿ. ಬೆಳ್ಳಿ ಸ್ವಾಮಿ ಹರ ಹರ ಶಂಭು ಮಕ್ಕಳ ತೆಗಿ ಮಕ್ಕಳ
ಹ್ಞೂ, ತಾ ಕಿಲಿತ.
ರೀ, ಬ್ಯಾಡ್ರಿ
ಹರ ಹರ ಶಂಭು.
ಏ ಕಿಲಿತಾರ, ಏ ಸ್ವಾಮಿಗಳು ಸುಮ್ಮನೆ ಲೇಟ್ ಮಾಡ್ತಾರ, ಕಿಲಿತ ಸ್ವಾಮಿಗಳ ತೆಗ್ದಾರೆ,
ಬ್ಯಾಡ್ರಿ.
ಹಾ ತೆಗೀರಿ.
ಬರ್ರಿ.
ಹರ ಶಂಭು ಹರ ಶಂಭು. ಬಾಬಾ ಬಾಣ ಬಾರ ಒಣನ್ನಿ ಬಾಬಾ ಅಣ್ಣ.
ಸ್ವಾಮಿಗಳ, ನಾನು ನಿಮಗೆ ಫೋನ್ ಹಚ್ಚಿದಕ್ಕೂ ಸಾರ್ಥಕ ಆಯ್ತಲ್ರಿ ಸ್ವಾಮಿಗಳ.
ಏ ಮತ್ ನಾನು ಪವಾಡ ಭಾಳ ಐತೆ ಅಣ್ಣ. ಏರ್ಲಿ ಏರ್ಲಿ ಅಟ್ಟೆನೆ.
ಅಲ್ಲ, ನಾವು ಹೋಗ್ಬಲ್ರಿ, ನಿಮ್ಮ ಗಂಡ ಸುಂದಾಗಿ ಬಿದ್ದಾನ.
ಏ ದವಾಖಾನೆ ರವಿ ನನಗೆ ಆಂಬುಲೆನ್ಸ್ ಕರೆಸಲ್ನೆ.
ಎಲ್ಲ ನೀವೇ ಮಾಡಿಟ್ರಿ, ಮತ್ತೆ ಆಂಬ್ಯುಲೆನ್ಸ್ ಕರೆಸ್ರಿ. ನಾವು ಅವ್ನಿಗೆ ಏನಾರ ಮಣ್ಣ ಎಬ್ಬಿಸ್ತೀನಿ ರೀ.
ಅಲ್ಲ, ಈಗ ನೀವು ಫೋನ್ ಹಚ್ಚಿದಕ್ರೆ ಬರ್ತೇನೆ ರೀ, ಹಾಗೆ ಬರಲ್ಲ ಏನು ರೀ?
ಹ್ಞೂ ಹ್ಞೂ ರೀ, ನೀವು ಹೋರಿ ಮೊದಲು ಇಲ್ಲಿ.
ಪವಾಡ ಪುರುಷ ಸ್ವಾಮಿಗಳು ಬಂದಾರ.
ಹಾ ಬೆಳ್ಳಿ ಸ್ವಾಮಿ.
ಹಾಂ ರೀ, ಹಾಂ ಬೆಳ್ಳಿ ಸ್ವಾಮಿ, ಹಾಂ ರೀ, ನೀವು ಮೊದಲು ಹೋರಿ ಇಲ್ಲಿದ್ದ.
ಹಾ
ಏನ್ರಿ ಫೋನ್ ಹಚ್ಚಿರಿ ನೆನಪಿಲ್ಲ.
ಹಾಂ ರೀ, ಹಚ್ತೀನಿ ಹೋರಿ.
ಹಾಂ ದೋಸ್ತ, ನೀ ಕರೆಕ್ಟ್ ಟೈಮಿಗೆ ಬಂದು ನನ್ನ ಜೀವನ ಉಳಿಸಿದಳು.
ಬಾ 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 ಬಾಣ ನೀನ ಕಡೆ. ಹಾ ಏ ನನ್ನ ಪವಾಡ ಭಾಳ ಐತೆ ಅಣ್ಣ. ಇದು ಇದಕ್ಕತ್ತ ಇದು ಪವಾಡ.
ಇಲ್ಲ, ನೀ ಬರ್ಲಿಕ್ಕಂದ್ರೆ ಭಾಳ ಹೈರಾಣ ಐತಿ ನೋಡಿ.
ಹಾ ಏ ಬಾರ ಅಣ್ಣ, ಅಲ್ಲೇ ಸುಖಮಂದ್ವಿ.
ಈ ಹುಡುಗಿ ಸಲುವಾಗಿ ಓ ಮಾರ್ರೆ,
ಅಯ್ಯಪ್ಪು ಹುಡುಗಿ ಜೀವನ ಮಾ.
ಅದೇನಂತಾರಲ್ಲ, ಗಾಡಿ ಹಿಂದೆ ಹೋದರೆ ಧೂಳು, ಹುಡುಗಿ ಹಿಂದೆ ಹೋದರೆ ಗೋಳು ಅಂತ ಹೇಳಿ.
ಹಾ
ಹುಡುಗಿ ಹಿಂದೆ ಬಿದ್ದರೆ ಹಿಂಗೆ ನೋಡಪ್ಪ ಬಯಸ್ಕೊಳ್ಳೋದು.
ಸಾವ್ಕಾಶ ಹೋರಿ, ಹೊಟ್ಟೆ ನೋರಿ, ಹೋರಿ ಹೋರಿ ಮೊದಲು ಹೋರಿ, ಹಾಕೋತೀನಿ ಹೋರಿ.
ಹೋಗನ್ರಿ, ಬಾಕ್ಲ ಹಾಕೋರಿ. ಆ ಬ್ಯಾಗ್ ಒಂದು ಕೊಟ್ಟು ಬಿಡ್ರಲ್ಲ.
ಏ ಬ್ಯಾಗ್ನ ಭಾಳ ಇದೈತಿ ತುಂಬ, ಸುಮ್ಮನೆ ಸಿಕ್ಕೊಂಬಿದ್ದಿಲ್ಲ
ತಗೋರಿ, ಹೋರಿ ಮೊದಲು ಇಲ್ಲಿ.
Thanks ರೀ.
ಹಾಂ ಹೋರಿ.
ಆ ಅಂಗಿ ಒಂದು ಕೊಡ್ರಿ ನಂದು.
ಏನ್ರಿ ನೀವು?
ನೋಡ್ರಿ. ಹಂಗ ಕೊಡ್ರಿ.
ದೋಸ್ತ thanks ಅಪ್ಪ, ನೀ ಫೋನ್ ಹಚ್ಚಿ ಬಂದಿದ್ದಕ್ಕೆ.
ಹಾ ಏ ಇರ್ಲಿ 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 ಇರ್ಲಿ.
ಹಾಂ, ಇದೇ ರೀತಿ ಹೆಲ್ಪ್ ಮಾಡೋತ್ತು ಬಾಪ.
ಏ ಮಾಡಂತು ಏನ ಭಾಳ ಐತಿ ಹೇಳೋ ಕತಿ, ಏನ ಭಾಳ ಐತಿ ಕತಿ.
ತಗೋರಿ ರೀ, ಮೊದಲು ಹೋರಿ ಇಲ್ಲಿ.
ಹಾಕೋ ಹಂಗೆ ಹಾಕೋ.
ನಡ್ಯಾನ್ರೇನು?
ಹಾಂ ಹೋರಿ,
ಬಾಬಾ
ಸ್ವಲ್ಪ ಫೋನ್ ಹಚ್ಚಿರಿ,
ಹಚ್ತೀನಿ, ನೀವು
ಫೋನ್ ಮಾಡ್ರಿ ಫೋನ್.
ಬರ್ತಿರ್ತೇನೆ ರೀ ನಾ.
ಮೊದಲು ಹೋರಿ.
ನಮ್ಮ ಮನ್ಯಾದವ್ರ ಫೋನ್ ಮಾಡ್ರಿ,
ಹಾಂ.
ನಡ್ರಿ ಸ್ವಾಮಿಗಳು, ನಡ್ರಿ.
ಫೋನ್ ಮಾಡ್ರಿ. ಹಾಂ ಬಾ ಬಾ ಬಾ. ಹರ ಹರ ಶಂಭು ಹರ ಹರ ಶಂಭು ಪವಾಡ್ ಪವಾಡ್.
ಈಗ ತೆಗಿಯಪ್ಪ ಸ್ವಾಮಿ ಗೆಟಪ್ ತೆಗಿಯೋದು.
ತೆಗಿತೀನಿ ತೆಗಿತೀನಿ ಒಕ್ಕಟ್ಲಾನ
ಅಲ್ಲ, ಆಕಿನ ಗಂಡ ಏನೋ ಮಳ್ಳ ಅದಾನ ತಿಳ್ಕೊಂಡು ಮಾಡ್ಯಾವನದು.
ಮಾಡೇವಣ.
ಹಿಂಗೆ ಎಲ್ಲ ಕಡೆ ಮಾಡಕ್ ಹೋಗ್ಬೇಡ. ಸ್ವಾಮಿ ಗೆಟಪ್ ಹಾಕಿ ಹಾಕಿ ಕುದಿತಾರ ನೋಡಿ ನಿನಗೆ.
ಹೌದಾಣ?
ನಾ ಹೇಳಿನತ್ತ ಹೆಲ್ಪ್ ಮಾಡಿ ಭಾಳ ಖುಷಿ ಆಯ್ತು.
ಯಪ್ಪು ಗಂಟಿ ನಂದು ಗಂಟಿ ಅಣ್ಣ.
ಈ ಗಂಟೆ ಎಲ್ಲಿ ತಂದಿ? ನಿಂದ ನಿಂದ ಗಂಟೆ ನಿನ್ನ ಕಡೆ ಇಲ್ಲ?
ಹ್ಞೂ ಏ ಇಲ್ಲ ಅಣ್ಣ ಐತಿ, ಇಲ್ಲ ಐತಿ ಗಂಟಿ ನಂದು ಭಾಳ ಉದ್ದ ಐತಿ, ಇಪ್ಪತ್ತು ಪುಟ ಗಂಟೆ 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 ಅಣ್ಣ.
ಹ್ಞೂ, ಮತ್ತೆ ಎಷ್ಟು ಉದ್ದೈತಿ? ಅಯ್ಯಪ್ಪ, ಏನದು? ಇದು ಇಪ್ಪತ್ತು ಫುಟ್ ಐತೆ?
ಏ ಇಲ್ಲ ಅಣ್ಣ, ಎರಡು ಗಂಟೆ ಎರಡು ಫುಟ್ ಐತಿ ಬರೀ ಹಿಡ್ದು.
ಇದು ಇಡೀ ಒಂದು ಸ್ವಲ್ಪ.
ನಡಿ ಹೋಗೋಣ.
ಏ ಎದ್ದಾನ ನೋಡುವಣ, ಆಂಬುಲೆನ್ಸ್ ಫೋನ್ ಹಚ್ಚಿದಣ್ಣ.
ಹೋಗ್ಲೆ ಬಿಡು, ಬೇಡ ಬೇಡ, ನಾವು ಹೋಗೋಣ ಬಾ.
ಹೋಗೋಣ ಆಯ್ತಣ್ಣ.
ಹಾಂ ಕುಂದ್ರ
ಏ ಅಣ್ಣ, ಹತ್ತೊಂಬತ್ತು ಇದು ಕಾಣ್ತಿತ್ತು ಅಣ್ಣ ಒಳಗಿಂದ.
ಕುಂದ್ರ ಕುಂದ್ರ ಇರ್ಲಿ,
ಏ ಯಪ್ಪು, ಜಿಗ ಕುಂದೈತಿ ನೋಡ.
ಕುಂದ್ರ ಹೆಂಗಾರ ಕುಂದ್ರ.
ಯಪ್ಪು ಹಾಡ ಕಾಣ ಕಾಣತೈತಿ ಅಣ್ಣ.
ಕೂತಿ ಕೂತಿ.
ಹಾಡ ಇಪ್ಪ ಒಳಗಿಂದ ಕಾಣತೈತಿ ಅಣ್ಣ.
ರೀ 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 ಓ ರೀ, ಹೇಳ್ರಿ
ಹಾ ಏ ಎಲ್ಲಿ ಹೋದ್ರ ಅವ್ರು?
ರೀ.
ಪಾ ಟಿವಿಯಾಗ ನೋಡೋದೇನಾಯ್ತು, ಕರೆ ಕರೆ ನೋಡೋದಾಯ್ತಪ್ಪ.
ಹ್ಞೂ ರೀ, ಅವ್ರು ಎಟ್ ಪವಾಡ ಐತಿ ಅವ್ರ ಕಡೆ ರೀ.
ಒಮ್ಮೆ ಏನಾಯ್ತು, ಚಕ್ಕರೆ ಬಂದ್ಬಿಡ್ತು.
ಎಟ್ ಸ್ವಾಮಿಗಳು ಅವ್ರು ಹೋದ್ರಿ.
ಎಲ್ಲದಾರ ಸಾಮ್ಗಳು, ಅವ್ರ ಪಾದ ಬೇಕು ನನಗೀಗ. ಹೋದ್ರ
ಹ್ಞೂ ರೀ, ನೀವು ಬಿದ್ದೊಂದ್ ತಾಸಿತ್ರಿ.
ಹಾ ಪಾ ಆ
ಹ್ಞೂ, ಅವ್ರೇ ಅಂದುರಿ ಸ್ವಲ್ಪ ರೆಸ್ಟ್ ಮಾಡ್ಲಿ, ಆಮೇಲೆ ಎಬ್ಬಸ್ರಿ ಅಂತ ಅಂದುರಿ. ಹೋದುರಿ ಅವ್ರ.
ಆಯ್ತು. ಆ ಆ ಒಮ್ಮೆ ನೋಡೋಣ ಎದಿನೂ ಜಲ್ಲಂತು.
ಯಾಕ್ರಿ, ಏನೈತ್ರಿ?
ಆ ಏನು ಬಂದಿಲ್ಲ.
ಮತ್ತೇನ್ ಜ್ವರ ಗಿರ ಬಂದಾವೇನ್ರಿ? ಇಲ್ಲಲ್ರಿ?
ಆ.
ಹಾ.